ಕಾಗವಾಡ ಮತಕ್ಷೇತ್ರದಲ್ಲಿ ನಾಳೆಯಿಂದ ಮನೆಯಿಂದ ಮತದಾನಕ್ಕೆ ಚಾಲನೆ, ಚುನಾವಣಾಧಿಕಾರಿ ಮಾಹಿತಿ. ಚಿಕ್ಕೋಡಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಯಲ್ಲಿ ಕಾಗವಾಡ ಮತಕ್ಷೇತ್ರದ ವ್ಯಾಪ್ತಿಯಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ನಾಳೆ ಗುರುವಾರ ಏಪ್ರಿಲ್ ಇಪ್ಪತ್ತೈದರಿಂದ ಶನಿವಾರ ಏಪ್ರಿಲ್ ಇಪ್ಪತ್ತೇಳರವರೆಗೆ ಮನೆಯಿಂದಲೇ ಮತದಾನ ಮಾಡುವ ಅವಕಾಶವನ್ನು ಚುನಾವಣಾ ಆಯೋಗ ಮಾಡಿಕೊಟ್ಟಿದ್ದು, ಚುನಾವಣೆ ಸಿಬ್ಬಂದಿ ಮನೆ ಮನೆಗೆ ತೆರಳಿ ಈ ಕರ್ತವ್ಯವನ್ನು ನಿಭಾಯಿಸಲಿದ್ದಾರೆಂದು ಚುನಾವಣಾ ಅಧಿಕಾರಿಗಳಾದ ಬಸಪ್ಪ ಪೂಜಾರಿ ತಿಳಿಸಿದ್ದಾರೆ. ಅವರು ಬುಧವಾರ ಏಪ್ರಿಲ್ ಇಪ್ಪತ್ನಾಲ್ಕರಂದು ಕಾಗವಾಡ ಪಟ್ಟಣದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡುತ್ತಿದ್ದರು. ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಟ್ಟು ಮೂರ್ನೂರ ತೊಂಬತ್ತೊಂದರಷ್ಟು ಮತದಾರರಿದ್ದು, ಅದರಲ್ಲಿ ಎಂಬತ್ತೈದು ವರ್ಷ ಮೇಲ್ಪಟ್ಟ ಎರಡ್ನೂರ ಐವತ್ತೊಂಬತ್ತು ಹಿರಿಯ ನಾಗರಿಕರು ಮತ್ತು ಒಂದೂರ ಮೂವತ್ತೆರಡು ವಿಕಲಚೇತನ ಮತದಾರರಿದ್ದಾರೆ. ಇನ್ನು ಮತದಾನ ಮಾಡಲು ಕಾಗವಾಡ ವಿಧಾನಸಭಾ ಮತಕ್ಷೇತ್ರದಲ್ಲಿ ಒಟ್ಟು ಎಂಟು ರೂಟ್ಗಳಿದ್ದು, ಎಂಟು ತಂಡಗಳನ್ನು ನೇಮಕ ಮಾಡಲಾಗಿದೆ. ಒಂದು ತಂಡದಲ್ಲಿ ಒಬ್ಬ ಪೋಲಿಂಗ್ ಅಧಿಕಾರಿ, ಪ್ರೊಸೀಡಿಂಗ್ ಅಧಿಕಾರಿ, ಪೊಲೀಸ್, ಮೈಕ್ರೋ ಅಬ್ಸರ್ವರ್, ವಿಡಿಯೋಗ್ರಾಫರ್ ಇದ್ದು, ಅವರು ಪ್ರತಿ ಮತದಾರರ ಮನೆಗೆ ಭೇಟಿ ನೀಡಿ ಮತದಾನ ಮಾಡಿಕೊಳ್ಳಲಾಗುತ್ತದೆ. ಈಗಾಗಲೇ ಎಲ್ಲ ತಂಡಗಳಿಗೆ ಮತದಾನದ ಬಗ್ಗೆ ಮಾಹಿತಿ ನೀಡಿದ್ದು, ಮತದಾನವು ಮೂರು ದಿನಗಳ ಕಾಲ ಅಂದರೆ ದಿನಾಂಕ ಇಪ್ಪತ್ತೈದು, ಇಪ್ಪತ್ತಾರು, ಇಪ್ಪತ್ತೇಳರಂದು ನಡೆಯುತ್ತವೆ. ಈ ಮೂರು ದಿನಾಂಕದಲ್ಲಿ ಮತದಾನ ಮಾಡದೇ ಇರುವ ಮತದಾರರಿಗೆ ಮೇ ಏಳರಂದು ಬೂತ್ಗಳಲ್ಲಿಯೂ ಮತದಾನ ಮಾಡುವ ಅವಕಾಶವನ್ನು ಚುನಾವಣಾ ಆಯೋಗ ಮಾಡಿಕೊಟ್ಟಿದೆ. ಯಾವುದೇ ರಾಜಕೀಯ ಪಕ್ಷಗಳ ಒತ್ತಡಕ್ಕೆ ಮಣಿದು ಬೇರೆ ಆಸೆ ಆಮಿಷಗಳಿಗೆ ಒಳಗಾಗದೆ ತಮ್ಮ ವಿವೇಚನೆಗೆ ಬಂದಂತ ಅಭ್ಯರ್ಥಿಗೆ ಮತ ಚಲಾಯಿಸಬೇಕೆಂದು ಅವರು ಮತದಾರರಲ್ಲಿ ಮನವಿ ಮಾಡಿದ್ದಾರೆ.
ಚಿಕ್ಕೋಡಿ ಲೋಕಸಭಾ ಸಾರ್ವತ್ರಿಕ ಚುನಾವಣೆಗೆ ಸಂಬಂಧಿಸಿದಂತೆ ಎಂಬತ್ತೈದು ವರ್ಷ ಮೇಲ್ಪಟ್ಟ ಹಿರಿಯ ನಾಗರಿಕರಿಗೆ ಮತ್ತು ವಿಕಲಚೇತನರಿಗೆ ಮನೆ ಮನೆ ವೋಟ್ ಮಾಡಲಿಕ್ಕೆ ಮಾನ್ಯ ಚುನಾವಣಾ ಆಯೋಗ ಒಂದು ಅವಕಾಶವನ್ನು ಕಲ್ಪಿಸಿರುವಂಥದ್ದು. ಅದರಲ್ಲಿ ನಮ್ಮ ಕಾಗವಾಡ ವಿಧಾನಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತೆ ಒಟ್ಟು ಮೂರುನೂರ ತೊಂಬತ್ತೊಂದು ಮತದಾರರು ಇರುವಂಥದ್ದು. ಅದರಲ್ಲಿ ಎರಡುನೂರ ಐವತ್ತೊಂಬತ್ತು ಹಿರಿಯ ನಾಗರಿಕರು, ಅಂದರೆ ಎಂಬತ್ತೈದು ವರ್ಷ ಮೇಲ್ಪಟ್ಟ ನಾಗರಿಕರು ಇರುವಂಥದ್ದು, ನೂರ ಮೂವತ್ತೆರಡು ವಿಕಲಚೇತನರು ಇರುವಂಥದ್ದು. ಈ ಮುನ್ನೂರ ತೊಂಬತ್ತೊಂದು ಮತದಾರರಿಗೆ ಮತದಾನ ಮಾಡಲಿಕ್ಕೆ ನಾವು ಒಟ್ಟು ಎಂಟು ರೂಟ್ಗಳನ್ನು ಮಾಡಿಕೊಂಡಿದ್ದೇವೆ, ಎಂಟು ಟೀಮ್ಗಳನ್ನು ಮಾಡಿಕೊಂಡಿದ್ದೇವೆ. ಪ್ರತಿಯೊಂದು ಟೀಮ್ನಲ್ಲಿ ನಮ್ಮ ಒಬ್ಬ ಪೋಲಿಂಗ್ ಆಫೀಸರ್ ಇರ್ತಾರೆ, ಒಬ್ಬರು ಪ್ರಿಸೈಡಿಂಗ್ ಆಫೀಸರ್ ಇರ್ತಾರೆ, ಒಬ್ಬ ಪೊಲೀಸ್ ಆಫೀಸರ್ ಇರ್ತಾರೆ, ಒಬ್ಬ ಮೈಕ್ರೋ ಅಬ್ಸರ್ವರ್ ಇರ್ತಾರೆ, ಒಬ್ಬ ವಿಡಿಯೋಗ್ರಾಫರ್ ಇರ್ತಾರೆ. ಈ ಇಷ್ಟು ಜನ ಒಂದೊಂದು ಟೀಮ್ನಲ್ಲಿ ಆ ಮನೆ ಭೇಟಿ ಮಾಡಿ ಅವರಿಗೆ ಮತದಾನ ಮಾಡಿಸುವಂಥದ್ದು. ಈ ಮತದಾನ ಪ್ರಕ್ರಿಯೆಯಲ್ಲಿ ಈಗಾಗಲೇ ಅವರಿಗೆ ತಿಳುವಳಿಕೆ ನೀಡಿದ್ದೇವೆ, ನಮ್ಮ ಗ್ರಾಮ ಲೆಕ್ಕಾಧಿಕಾರಿಗಳ ಮುಖಾಂತರ ತಿಳುವಳಿಕೆ ನೀಡಿರುವಂಥದ್ದು.
ನಾವು ಈ ತಿಂಗಳ ಏಪ್ರಿಲ್ ಇಪ್ಪತ್ತೈದು, ಇಪ್ಪತ್ತಾರು ಮತ್ತು ಇಪ್ಪತ್ತೇಳು ಮೂರು ದಿನಗಳ ಕಾಲ ನಾವು ಈ ಮತದಾನ ಪ್ರಕ್ರಿಯೆಯನ್ನು ಕೈಗೊಂಡಿದ್ದೇವೆ. ಅದರಲ್ಲಿ ಇಪ್ಪತ್ತೈದು ಮತ್ತು ಇಪ್ಪತ್ತಾರು ಮನೆ ಮನೆ ಭೇಟಿ ಮಾಡಿ ಅವರಿಗೆ ಏನು ಈ ಗುರುತು ಮಾಡಿದ್ದೇವೆ, ಮತದಾರ ಅಂತ ಗುರುತು ಮಾಡಿದ್ದೇವೆ, ಅವ್ರ ಮನೆಗೆ ಹೋಗಿ ಮತದಾನ ಮಾಡಿಕೊಳ್ಳುವಂಥದ್ದು. ಒಂದು ವೇಳೆ ಈ ಎರಡು ದಿವಸದಲ್ಲಿ ಸಿಗಲಿಲ್ಲ ಅಂತಂದರೆ ಇಪ್ಪತ್ತೇಳಕ್ಕೆ ವಿಶೇಷವಾಗಿ ಅವರಿಗೆ ಎರಡನೇ ಸಲ ವಿಸಿಟ್ ಮಾಡಬೇಕಂತ ಕಾನೂನಲ್ಲಿ ಇರುವಂಥದ್ದು. ಆ ಹಿನ್ನೆಲೆಯಲ್ಲಿ ಇಪ್ಪತ್ತೇಳಕ್ಕೂ ಹೋಗಿ ಅವರಿಗೆ ಮತದಾನ ಮಾಡಲಿಕ್ಕೆ ಒಂದು ಅವಕಾಶ ಕೊಡುವಂಥದ್ದು. ಒಂದು ವೇಳೆ ಆ ಟೈಮಲ್ಲಿ ಅವ್ರು ಸಿಗಲಿಲ್ಲ ಅಂದರೆ ಅವರಿಗೆ ಅವಕಾಶ ಇರುವುದಿಲ್ಲ. ಒಂದು ವೇಳೆ ಅಲ್ಲಿ ಮತದಾನ ಮಾಡಲಿಲ್ಲ ಅಂತಂದರೆ ಮತ್ತೆ ಅವ್ರ ಮತಗಟ್ಟೆಗೆ ಬಂದು ಮತದಾನ ಮಾಡಲಿಕ್ಕೆ ಅವಕಾಶ ಇರ್ತದೆ. ಯಾರು ಮತದ ಚಲಾವಣೆ ಮಾಡಲಿಲ್ಲ ಅವ್ರು ಮಾತ್ರ. ಒಂದು ವೇಳೆ ಅಲ್ಲಿ ಮತ ಚಲಾವಣೆ ಮಾಡಿದ ನಂತರ ಮತ್ತೆ ಮತಗಟ್ಟೆಗೆ ಬಂದು ಅವ್ರು ಮತದಾನ ಮಾಡಲಿಕ್ಕೆ ಅವಕಾಶ ಇರುವುದಿಲ್ಲ. ಇದು ಒಂದು ವಿಶೇಷ. ಮತ್ತು ಮತದಾರರಲ್ಲಿ ನನ್ನ ಒಂದು ವಿನಂತಿ ಏನಂತಂದರೆ, ಯಾವುದೇ ರಾಜಕೀಯ ಪಕ್ಷಗಳಿಗೆ ಒತ್ತಡಕ್ಕೆ ಮಣಿದು ತಮ್ಮ ಮತವನ್ನು ಬೇರೆ ಆಸೆ ಆಮಿಷಗಳಿಗೆ ಒಳಗಾಗದೇ ನೇರವಾಗಿ ತಮ್ಮ ವಿವೇಚನೆಗೆ ಬಂದಿರುವಂಥ ಅಭ್ಯರ್ಥಿಗೆ ತಾವು ಮತವನ್ನು ಚಲಾಯಿಸಬೇಕು ಅಂತ ಈ ಮೂಲಕ ನಾನು ವಿನಂತಿಸ್ತೇನೆ. Thanks.
ಈ ವೇಳೆ ತಹಸೀಲ್ದಾರ್ ಎಸ್ಪಿ ಇಂಗ್ಳಿ ಉಪಸ್ಥಿತರಿದ್ದರು. ಪಂಚ್ ನ್ಯೂಸ್ಗಾಗಿ ಕಾಗವಾಡದಿಂದ ಬಸವರಾಜ್ ತಾರ್ದಾಳೆ.